ಭದ್ರಕಾಳಿ ತಾಯೊಲಿದರೆ ನಮ್ಮಯ ಬಾಳೆಲ್ಲ ಬಂಗಾರವು.
ಸರ್ವಮಾಂಗಲ್ಯೇ ಶಿವೆ ಸರ್ವಪ್ರಸಾದಿಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣೇ ನಮೋಸ್ತುತೆ. ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮಿ ಪ್ರಚೋದಯಾತ್. ಎಲ್ಲರ ವೀಕ್ಷಕರಿಗೂ ನಿಮ್ಮ ನಾಗರಾಜಶಾಸ್ತ್ರಿ ಮಾಡುವ ನಮಸ್ಕಾರಗಳು. ಇವತ್ತಿನ ವಿಚಾರ ಲಕ್ಷ್ಮೀ. ಇವತ್ತಿನ ವಿಚಾರಣೆ ಮಹಾಲಕ್ಷ್ಮೀನ ಹೆಂಗೆ ಅವರ ಪಾ ಕೃಪೆಗೆ ಪಾತ್ರರಾಗಬೇಕು, ಅವರ ಯಾವ ಥರ ನಮ್ಮ ಮನೆಯಲ್ಲಿ ಸದಾಕಾಲ ನೆಲೆಗೊಳ್ಬೇಕು, ಅವರಿಂದ ನಾವು ಹೆಂಗೆ ವರವನ್ನು ಪಡಿಬೇಕಂತಂದರೆ ನೋಡಿ, ಪ್ರತಿಯೊಂದು ಜೀವನದಲ್ಲೂ ಅಷ್ಟೇ ಲಕ್ಷ್ಮಿ ಇದ್ದರೆ ಮಾತ್ರ ನಮ್ಮ ಜೀವನ ಎಲ್ಲ ಮುಖ್ಯನೇ. ಪ್ರತಿಯೊಂದೂ ವಸ್ತುಗಳು ಮುಖ್ಯ. ಆದರೆ ಲಕ್ಷ್ಮಿ ಅಂತಂದಾಗ ನಮ್ಮ ಮಾನ ಗೌರವ ಎಲ್ಲ ಬರುವಂಥದ್ದು ಅಲ್ಲೇ ಇರ್ತದೆ. ನಮ್ಮಲ್ಲಿ ಏನೂ ಇಲ್ಲ ಅಂತಂದರೆ ಯಾರೂ ನಮ್ಮನ್ನು ಬಯಸಲ್ಲ. ನಮ್ಮಲ್ಲಿ ಅತಿ ಬಡತನ ಬಡತನ ಇದ್ದರೆ ನಮ್ಮನ್ನು ಯಾರೂ ತಿರುಗಿ ನೋಡ್ಕೊಡಲ್ಲ. ಬಂಧುಗಳು ಬಂಧುಗಳಿಗೂ ಅಷ್ಟೇ, ನಮ್ಮ ಸಂಬಂಧಿಕರು ಅಷ್ಟೇ. ನಾವೇನೋ ಸ್ವಲ್ಪ ಕೀಳುಮಟ್ಟ ಇದ್ದಾಗ ನಮ್ಮನ್ನು ಯಾರು ಸಹ ಕಣ್ಣೆತ್ತು ನೋಡಲ್ಲ. ಆದರೆ ನಮ್ಗೆ ಸ್ವಲ್ಪ ಹಣಕಾಸು ಚೆನ್ನಾಗಿ ಬಂದು ಮನೆ ಕಟ್ಕೊಂಡು ಕಾರ್ ತಗೊಂಡ್ರಂದ್ರೆ ಎಲ್ಲ ನಮ್ಮ ಹತ್ರಕ್ಕೆ ಎಂಥವ್ರು ಕೂಡ ಬಂದು ನಮಸ್ಕಾರ ಆಗ್ತಾರೆ. ಇದು ಸೃಷ್ಟಿನೇ ಹಂಗೆ ಐತೆ. ಎಲ್ಲರಿಗೂ ಲಕ್ಷ್ಮಿಯ ಕೃಪಾ ಆಗಬೇಕು, ಎಲ್ಲರಿಗೂ ಆ ದೇವಿ ಅನುಗ್ರಹ ಆಗಬೇಕು. ಯಾಕಂದರೆ ನಮ್ಮ ಕೋಟಿಗಟ್ಟಲೆ ಏನು ಬೇಕಾಗಿಲ್ಲ. ನಮ್ಮ ಜೀವನ ನಡೆಸೋಕ್ಕೆ, ನಾಲ್ಕು ಜನ ಮುಂದೆ ನಾವು ಒಂದು ಮಾನವತ್ವವಾಗಿ ನಿಂತ್ಕೊಳಕ್ಕೆ, ಈ ಥರ ಸಮ ಈ ಥರಕ್ಕೆ ನಮಗೆ ಸ್ವಲ್ಪ ಆದರೂ ಲಕ್ಷ್ಮಿಯ ಒಂದು ಕೃಪೆ ಬೇಕಂತಂದಾಗ ಪ್ರತಿಯೊಬ್ಬರಿಗೂ ದೇವಿ ಒಲಿತಾಳೆ. ನಾವು ಕೊಡೋದು ಭಕ್ತಿ, ಭಕ್ತಿ ಮನಸ್ಸಿಂದ ಶುದ್ಧವಾಗಿ ಭಕ್ತಿ ಕೊಟ್ಟಾಗ ಅದು ಸಂಪೂರ್ಣವಾಗಿ ಅನುಗ್ರಹ ಆಗುವಂಥದ್ದು ಭಾಳಷ್ಟು ವಿಶೇಷ ಆಗಿರುತ್ತೆ. ಏನು ಈ ಲಕ್ಷ್ಮಿನ ನಾವು ಪಡ್ಕೊಬೇಕಾದ್ರೆ ಏನು ಗುರುಗಳೇ ಮಾಡಬೇಕು ಅಂತಂದಾಗ ನೋಡಿ, ಭಾಳಷ್ಟು ಸಣ್ಣದೊಂದು ತಂತ್ರ ಹೇಳ್ತೀನಿ ಮಾಡಿ. ಯಾಕಂದರೆ ಅದು ಭಾಳಷ್ಟು ಶಕ್ತಿ ಇರುವಂಥದ್ದು. ಸದಾಕಾಲ ನಮ್ಮ ಮನೇಲಿ ಲಕ್ಷ್ಮಿ ಇರುವಂಥದ್ದು, ನಾವು ಸಂಪಾದನೆ ಮಾಡೋದು ಹತ್ತು ರೂಪಾಯಿ ಸಹ ನಾವು ಒಂದು ಕಡೆ ಇಡುವಂಥದ್ದು ವಿಶೇಷವಾಗಿ ಆಗುತ್ತೆ. ಯಾಕಂದರೆ ಸಂಪಾದನೆ ಮಾಡಿದ್ರೆ ವೆಚ್ಚ ಆಗೋದು ಭಾಳಷ್ಟು ವಿಶೇಷ ಆಗಿರ್ತದೆ. ವೆಚ್ಚ ಆಗ್ತಾ ಆಗ್ತಾ ನಾವೇನು ಮಾಡ್ಕೋಕ್ಕಾಗಲ್ಲ, ಏನು ಸಾಧನೆನೂ ಮಾಡೋಕ್ಕಾಗಲ್ಲ. ಆ ದುಡ್ಡನ್ನು ಒಂದು ಕಡೆ ಇಟ್ಟಾಗ ನಾವೇನು ಲಕ್ಷ್ಮಿ ಪೂಜೆ ಮಾಡಿಬಿಟ್ರೆ ಬೆಳೆದು ಬಿಡ್ತದ ಅಂತ ಕೆಲವ್ರ ಪ್ರಶ್ನೆ ಇರ್ತದೆ. ಹಂಗಲ್ಲ, ನಾವು ಮಾಡುವಂಥ ಕಾಯಕದಲ್ಲಿ ಆ ಭಕ್ತಿ ಇದ್ದಾಗ ನಾವೇನು ಕಾಯಕದಿಂದ ಕೆಲಸ ಮಾಡ್ತೀವಲ್ಲ, ಅದರಿಂದ ನಾವು ಒಂದೊಂದು ರೂಪಾಯಿ ಆದಾಯನ ಇಡುವಂಥದ್ದು ಖರ್ಚು ಕಡಿಮೆ ಆಗುವಂಥದ್ದು ಇರ್ತದೆ. ಒಂದೊಂದು ರೂಪಾಯಿ ನಾವು ಕೂಡಿಟ್ಟು ಏನಾದರೂ ನಮ್ಮ ಜೀವನದಲ್ಲಿ ಮಾಡುವಂಥದ್ದು ವಿಶೇಷವಾಗಿರುತ್ತೆ. ಕೆಲವರು ಅನ್ಕೊಂಬೋದು, ಓ ಈ ಪೂಜೆ ಮಾಡಿದ್ರೆ ಲಕ್ಷ್ಮಿ ಮನೆ ಬಂದು ಕೂತ್ಕೊಂಡ್ಬಿಡ್ತಾಳ ಅಂತ. ಅದು ಯಾರ ಕಲ್ಪನೆಗಳಲ್ಲ. ಕಷ್ಟ ಬಿದ್ರೇ ಲಕ್ಷ್ಮಿ, ಕಾಯಕವೇ ಕೈಲಾಸ, ಕೆಲಸ ಮಾಡಿದ್ರೇ ಲಕ್ಷ್ಮಿ. ಆದರೆ ಆ ಕೆಲಸದಲ್ಲಿ ನಿಷ್ಠೆಯಿಂದ ಪೂಜೆ ಮಾಡಿ ನಿಷ್ಠೆಯಿಂದ ಕೆಲಸ ಮಾಡಿದಾಗ ಅದರಲ್ಲಿ ಉಳುವಂಥದ್ದೇ ಸ್ವಲ್ಪ ಖರ್ಚುಗಳು ಕಡಿಮೆ ಆಗುವಂಥದ್ದು ಮತ್ತು ಆದಾಯ ಹೆಚ್ಚಾಗುವಂಥದ್ದು ವಿಶೇಷವಾಗಿ ಕೃಪೆ ಇದ್ದಾಗ, ಲಕ್ಷ್ಮಿ ಕೃಪೆನ ಕೃಪೆ ಇದ್ದಾಗ ಅದು ಹೆಚ್ಚಾಗುವಂಥದ್ದು ಭಾಳಷ್ಟು ವಿಶೇಷವಾಗಿರುತ್ತೆ. ಏನು ಮಾಡಬೇಕು ಅಂತಂದರೆ, ಸಾಮಾನ್ಯವಾಗಿ ಮನೇಲಿರುವಂಥ ವಸ್ತುಗಳೇ ಇವು ನೋಡಿ. ಪಚ್ಚಕರ್ಪೂರ, ಮತ್ತು ಯಾಲಕ್ಕಿ, ಲವಂಗ ಮತ್ತು ಲಾವಂಚ, ಇವುಗಳನ್ನು ಸಮತೋಲನವಾಗಿ ತಗೊಳ್ಳಿ. ಎಷ್ಟೆಷ್ಟು ಒಂದು ಇಪ್ಪತ್ತು ಇಪ್ಪತ್ತೈದು ಗ್ರಾಮ್ ತಗೊಳ್ಳಿ. ಇಪ್ಪತ್ತೈದು ಗ್ರಾಮ್ ತಗೊಂಡು ಅದನ್ನು ಒಂದು ಮಿಕ್ಸಿಗೆ ಹಾಕಿ ಪೌಡ್ರ್ ಮಾಡಿ ಮಿಕ್ಸ್ ಮಾಡ್ಕೊಳ್ಳಿ. ಅದರೊಳಗೆ ಲಾವಂಚದ ಕಟ್ ಮಾಡಿ ಸಣ್ಣ ಸಣ್ಣ ಪೀಸ್ ಕಟ್ ಮಾಡಿ ಅದರಲ್ಲಿ ಹಾಕಿ ಒಂದು ಬಾಕ್ಸಲ್ಲಿ ಹಾಕಿ ಮಾಡ್ಕೊಳ್ಳಿ. ನೋಡಿ, ಇನ್ನೊಂದ್ಸಲ ಹೇಳ್ತೀನಿ, ಪಚ್ಚಕರ್ಪೂರ, ಯಾಲಕ್ಕಿ, ಲವಂಗ ಮತ್ತು ಲಾವಂಚ, ಈ ನಾಲ್ಕು ದ್ರವ್ಯಗಳನ್ನು ಹಾಕಿ ಅದನ್ನು ಪೌಡ್ರ್ ಮಾಡಿ ಒಂದು ಕಡೆ ಇಟ್ಕೊಳ್ಳಿ. ಪ್ರತಿ ಶುಕ್ರವಾರ ಬೆಳಗ್ಗೆ ಮನೆ ಒರೆಸಬೇಕಾದ್ರೆ ಕ್ಲೀನಾಗಿ ಅದರಲ್ಲಿ ಒಂದು ಒಂದು ಪಾತ್ರೆಯಲ್ಲಿ ಹಾಕಿ ಮನೆನ ಕ್ಲೀನಾಗಿ ಒರೆಸಿ ಆ ಪೌಡ್ರನ್ನು ಸ್ವಲ್ಪ ಹಾಕ್ಬಿಟ್ಟು ಈ ಥರ ಮಾಡ್ಕೊಂಡು ಬನ್ನಿ. ಕ್ಲೀನಾಗಿ ಶುಕ್ರವಾರ ಬೆಳಗ್ಗೆ ಮನೆ ಒರೆಸಿ. ಮನೆ ಒರೆಸಿದಾಗ ಮತ್ತೆ ಒಂದು ಲಕ್ಷ್ಮಿಯ ಫೋಟೋ ಇಡ್ರಿ ಮನೆ ಮುಂದೆ. ಮನೆ ದೇವ್ರ ಮನೇಲಿ ಇರ್ತದೆ, ಸಾಮಾನ್ಯವಾಗಿ ಎಲ್ಲರ ಮನೇಲಿ ಇರ್ತದೆ ಲಕ್ಷ್ಮಿ ಫೋಟೋ. ಆ ಲಕ್ಷ್ಮಿ ಫೋಟೋ ಇಟ್ಬಿಟ್ಟು ಒಂದು ಐದು ರೂಪಾಯಿ ಕಾಯಿನನ್ನು, ಒಂದು ಐದು ರೂಪಾಯಿ ಕಾಯಿನು, ಒಂದು ಗೋಮತಿ ಚಕ್ರ ಅಂತ ಬರ್ತದೆ, ಆ ಗೋಮತಿ ಚಕ್ರ ಒಂದು, ಮತ್ತು ಒಂದು ಸ್ವಲ್ಪ ಪಚ್ಚಕರ್ಪೂರ ಒಂದು ಬಟ್ಲಲ್ಲಿ ಈ ಥರ ನೋಡಿ ಬಟ್ಲು ಬರುತ್ತೆ, ಇದರಲ್ಲಿ ತಾಮ್ರದ ಬಟ್ಲು ಬರುತ್ತೆ. ಈ ಬಟ್ಲಲ್ಲಿ ಐದು ರೂಪಾಯಿ ಕಾಯಿನು, ಒಂದು ಗೋಮತಿ ಚಕ್ರ, ಒಂದು ಕರ್ಪೂರ. ನೀವು ಪಚ್ಚಕರ್ಪೂರ ಸಿಕ್ಕಿಲ್ಲ ಅಂದರೆ ಮನೇಲಿ ಸಿಕ್ಕುವಂಥ ಪಚ್ಚಕರ್ಪೂರ, ಮತ್ತು ಕೆಂಪು ಗುಲ್ಗಂಜಿಗಳೆರಡು, ಇದನ್ನು ಇಟ್ಬಿಟ್ಟು ಆ ಲಕ್ಷ್ಮಿಯ ಫೋಟೋ ಮುಂದೆ ಇಟ್ಟು ಪೂಜೆ ಮಾಡಿ, ಸಂಕಲ್ಪ ಮಾಡಿ ಒಂದು ಅರ್ಶಿನ ಕುಂಕುಮ ಹಾಕಿ ಪೂಜೆ ಮಾಡಿ ಧೂಪ ಹಾಕಿ ಅಮ್ಮನಿಗೆ ಒಪ್ಪಿಸಿ, ಅಮ್ಮ ನಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗಬೇಕು, ನಾವು ಮಾಡುವ ಹಣ, ನಾವು ಮಾಡೋ ಕೆಲಸದಲ್ಲಿ ನಮಗೆ ನಮಗೇನು ಕೋಟ್ಯಾಂತರ ರೂಪಾಯಿ ಬೇಕಾಗಿಲ್ಲ, ನಾವು ಮಾಡೋ ಕೆಲಸದಲ್ಲಿ ಅಭಿವೃದ್ಧಿ ಆಗಿ ಮಾಡ್ತಾಯಿ, ವ್ಯವಹಾರದಲ್ಲಿ ಅಭಿವೃದ್ಧಿ ಆಗಲಿ, ನಾವು ಏನು ಕೆಲಸ ಮಾಡ್ತೀರೋ ಅದರಿಂದ ಖರ್ಚು ಕಡಿಮೆ ಮಾಡಿ ಆದಾಯವನ್ನು ಜಾಸ್ತಿ ಮಾಡು ಅಂತೇಳಿ ಸಂಕಲ್ಪ ಮಾಡ್ಕೊಳ್ಳಿ. ಮತ್ತು ಸಂಜೆ ಏನು ಮಾಡ್ಬೇಕು ನೋಡಿ, ನೀವು ಸಂಜೆ ಏನು ಮಾಡ್ಬೇಕಂತಂದರೆ ತುಪ್ಪ, ಹಸುವಿನ ತುಪ್ಪ, ಹಸುವಿನ ತುಪ್ಪ ಮತ್ತು ಒಣಕೊಬ್ಬರಿ, ಒಣಕೊಬ್ಬರಿನ ಇದು ಮಾಡ್ಕೊಳ್ಳಿ, ಸಣ್ಣ ಸಣ್ಣ ಪೀಸ್ ಮಾಡ್ಕೊಳ್ಳಿ ಒಣಕೊಬ್ಬರಿ. ಮತ್ತು ಗುಗ್ಗಳ ಅಂತ ಬರುತ್ತೆ, ಗಂದಿಗೆ ಅಂಗಡಿಯಲ್ಲಿ ಸಿಗುತ್ತೆ. ಗುಗ್ಗಳ ಅಂತಂದರೆ ಒಂದು ಗೋಂದು ಥರ ಇರ್ತದೆ ಅದು, ಅದು ರಿಯಲಾಗಿ ಬರುವಂಥದ್ದು ಗುಗ್ಗಳ ಸಾಂಬ್ರಾಣಿ. ಅದನ್ನು ಗುಗ್ಗಳ ಅಂತ ಕೇಳಿ ಇನ್ನೊಂದ್ಸಲ ಹೇಳ್ತೀನಿ ನೋಡಿ, ಹಸುವಿನ ತುಪ್ಪ, ಒಣಕೊಬ್ಬರಿ ಪೀಸ್ ಮಾಡ್ಕೊಳ್ಳಿ, ಮತ್ತು ಗುಗ್ಗಳ. ಈ ಗುಗ್ಗಳ ಈ ಮೂರು ವಸ್ತುಗಳನ್ನ ತಗೊಂಬನ್ನಿ. ತಗೊಂಬಂದು ಮತ್ತೆ ಆ ಒಂದಷ್ಟು ಕೆಂಡ ಮಾಡ್ಕೊಳ್ಳಿ ಮನೆಯಲ್ಲಿ, ಒಂದು ಸ್ವಲ್ಪ ಕೆಂಡ ಮಾಡ್ಕೊಂಡು, ಅಂದರೆ ಶುಕ್ರವಾರ ಸಂಜೆ ಶುಕ್ರವಾರ ಸಂಜೆ ಕೆಂಡ ಮಾಡಿ ಸ್ವಲ್ಪ ಅರಿಶಿಣ, ಫಸ್ಟು ತುಪ್ಪನ ಕೆಂಡಕ್ಕೆ ಹಾಕಿ, ಹಾಕಿದ್ಮೇಲೆ ಸ್ವಲ್ಪ ಅರಿಶಿಣ ಹಾಕಿ, ಆಮೇಲೆ ಗುಗ್ಗಳ ಹಾಕಿ, ಅದಾದ ಮೇಲೆ ಸ್ವಲ್ಪ ಇವುಗಳನ್ನು ಹಾಕಿ ಸಾಂಬ್ರಾಣಿ ಹಾಕುವಂಥದ್ದು ಮನೆಯಲ್ಲಿ.
ಮೂಲೆ ಮೂಲೆಗೂ ಸಾಂಬ್ರಾಣಿ ಹಾಕಿ, ದೇವ್ರ ಮನೆಯಲ್ಲಿ ಸಾಂಬ್ರಾಣಿ ಹಾಕಿ ಹಾಕ್ಬಿಟ್ಟು ಒಂದು ಕೆಂಡ ಮಾಡಿ ಫಸ್ಟು ತುಪ್ಪ ಹಾಕಿ, ಒಂದು ಸ್ವಲ್ಪ ಒಂದು ಸ್ಪೂನ್ ತುಪ್ಪ ತೆಗೆದು ಬೆಂಕಿ ಕೆಂಡದ ಮೇಲೆ ಹಾಕಿ, ಅದರಿಂದ ಹೊಗೆ ಬರ್ತದೆ. ಆ ತುಪ್ಪ ಅಂತಂದರೆ ಲಕ್ಷ್ಮಿಗೆ ಪ್ರಿಯವಾದಂಥದ್ದು ಬಹಳಷ್ಟು. ಆ ತುಪ್ಪ ಹಸುವಿನ ತುಪ್ಪ ಅಂತಂದರೆ ಆ ತಾಯಿ ಎಲ್ಲಿದ್ರೂ ಓಡ್ ಬರ್ತಾಳೆ. ಹಸುವಿನ ತುಪ್ಪ ಫಸ್ಟ್ ಹಾಕಿ ಒಂದಿಷ್ಟು ಅರ್ಶಿನ ಹಾಕಿ, ಅರ್ಶಿನ ಹಾಕಿದ್ಮೇಲೆ ಒಂದಿಷ್ಟು ಒಣಕೊಬ್ಬರಿ ಹಾಕಿ, ಒಣಕೊಬ್ಬರಿ ಹಾಕಿದ್ಮೇಲೆ ಗುಗ್ಗಳ ಅಂತ ಸಾಂಬ್ರಾಣಿ ಬರುತ್ತೆ, ಗುಗ್ಗಳ ಹಾಕ್ಬಿಟ್ಟು ಮನೆಯೆಲ್ಲ ಸುಂದಿ ಸುಂದಿ ಎಲ್ಲೆಲ್ಲ ಹಾಕೊಂಬನ್ನಿ. ಇದು ಒಂಬತ್ತು ವಾರ ಇಲ್ಲ ಐದು ವಾರ, ಶುಕ್ರವಾರ ಪ್ರತಿ ಶುಕ್ರವಾರ ನೀವು ಪ್ರತಿ ಶುಕ್ರವಾರ ಮಾಡಿದ್ರು ಸಹ ಒಳ್ಳೇದು. ಏನಾಗುತ್ತಂದರೆ ಇದು ಮಾಡಿದ್ರೆ ನಿಮ್ಮಲ್ಲಿರುವಂಥ ದರಿದ್ರ ಲಕ್ಷ್ಮಿ ಆಚೆ ಹೋಗ್ತದೆ, ಯಾವುದೇ ಥರ ಸಮಸ್ಯೆಗಳು ಇರಲ್ಲ. ಯಾಕಂದರೆ ನಾವು ಮಾಡುವಂಥದ್ದೇ. ಈಗ ನಾವೆಲ್ಲೋ ಹೊರಗಡೆ ಹೋಗ್ತೀವಿ, ಎಲ್ಲೋ ಹೋಗಿ ಬರ್ತೀವಿ, ನಮ್ಗೆ ಗೊತ್ತಾಗಲ್ಲ. ನಾವು ಹಿಂದಿನ ಕಾಲದಲ್ಲಿ ಯಾರೇ ಆಚೆ ಹೋದ್ರು ಬಂದು ಕಾಲು ತೊಳ್ಕೊಂಡು ಮನೆಗೆ ಬರ್ತಾಯಿದ್ರು. ಇವಾಗ ನಾವು ಮಾಡ್ತಾ ಇಲ್ಲ ಅದು. ಅದು ಡೈರೆಕ್ಟ್ ನಾವು ಚಪ್ಪಲಿ ಬಿಟ್ಬಿಟ್ಟು ಹಂಗೆ ಬಂದ್ಬಿಡ್ತೀವಿ. ಆ ದರಿದ್ರ ನಾವು ಮನೆಗೆ ಹಾಕ್ತೀವಿ. ಅದನ್ನು ದೂರ ಮಾಡಬೇಕಂತಂದರೆ, ಲಕ್ಷ್ಮಿ ನಿಮ್ಮ ಮನೇಲಿ ನೆಲೆಸಬೇಕಂತಂದರೆ ಇವೇನು ಹೇಳಿದ್ದೀನಲ್ಲ ಇದನ್ನು ಖಂಡಿತವಾಗಿ ಮಾಡಿ, ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ರಿಸಲ್ಟ್ ಸಿಗುತ್ತೆ. ರಿಸಲ್ಟ್ ಸಿಕ್ಕು ಆ ಯಮ್ಮನು ನಿಮ್ಗೆ ಖಂಡಿತವಾಗಿ ಇದರಿಂದ ಪ್ರಸಾದವಾಗಿ ಕೊಡ್ತಾಳೆ. ಇನ್ನೊಂದ್ಸಲ ಹೇಳ್ತೀನಿ ನೋಡಿ, ಪಚ್ಚಕರ್ಪೂರ, ಯಾಲಕ್ಕಿ, ಲವಂಗ ಮತ್ತು ಲಾವಂಚ ಇವುಗಳನ್ನು ಹಾಕಿ ಸಮತೋಲನವಾಗಿ ಇದನ್ನು ಒಂದು ಪೌಡ್ರ್ ಮಾಡ್ಕೊಂಡು ಮನೆ ಒರೆಸುವಂಥದ್ದು ಶುಕ್ರವಾರ ಬೆಳಗ್ಗೆ, ಮತ್ತು ಐದು ರೂಪಾಯಿ ಕಾಯಿನು, ಮತ್ತು ಪಚ್ಚಕರ್ಪೂರ, ಮತ್ತು ಒಂದು ಗೋಮೂತ್ರ ಚಕ್ರ, ಮತ್ತು ಎರಡು ಕೆಂಪು ಗುಲಗಂಜಿ, ಈ ಥರ ತಾಮ್ರದ ಒಂದು ಬಟ್ಲು ತಂದು ಅದರಲ್ಲಿಟ್ಟು ಲಕ್ಷ್ಮೀ ಫೋಟೋದಿಂದ ಪೂಜೆ ಮಾಡಿ, ಅದಾದ ಮೇಲೆ ಸಂಜೆ ಅಂದರೆ ಹಸುಕರು ಮನೆಗೆ ಬರೋ ಟೈಮಲ್ಲಿ ಹಸುವಿನ ತುಪ್ಪ ಮತ್ತು ಅರಿಶಿಣ, ಒಣಕೊಬ್ಬರಿಯ ಒಂದು ಪೀಸ್ಗಳು, ಅದಾದಮೇಲೆ ಗುಗ್ಗಳ ಸಾಂಬ್ರಾಣಿ ಇಷ್ಟನ್ನು ಶೇಖರಣೆ ಮಾಡಿ ಆ ಮನೆ ಮೂಲೆ ಮೂಲೆಗೂ ಆ ಸಾಂಬ್ರಾಣಿಯನ್ನು ಕೊಟ್ಟು ಪ್ರತಿ ಶುಕ್ರವಾರ ಮಾಡಿ ನಿಮ್ಮ ಮನೇಲಿ ದರಿದ್ರ ಹೋಗ್ತದೆ, ಲಕ್ಷ್ಮಿ ಸದಾಕಾಲ ಇರ್ತದೆ, ನಿಮ್ಮನ್ನು ಎಲ್ಲ ಸಮಸ್ಯೆಗಳು ಪರಿಹಾರ ಆಗ್ತದೆ. ವ್ಯವಹಾರ ಕ್ಷೇತ್ರದಲ್ಲಿ ಇದು ಮಾಡ್ಬೋದು. ನೀವು ಮಾಡುವಂಥ ಅಂಗಡಿಯಲ್ಲಿ, ವ್ಯಾಪಾರದಲ್ಲಿ, ಒಡವೆ ಅಂಗಡಿಯಲ್ಲಿ, ಚಿಲ್ಲರೆ ಅಂಗಡಿ ಎಲ್ಲಾದರೂ ಸಹ ಇದು ಮಾಡ್ಕೊಂಡಾಗ ಅಲ್ಲಿರೋಂಥ ದರಿದ್ರ ಹೋಗ್ತದೆ. ಕಾಲು ದೃಷ್ಟಿ ಹೋಗಿ ನೋಡಿ, ಕಾಲು ದೃಷ್ಟಿ ಅಂತಂದರೆ ಭಾಳಷ್ಟು ಕೆಟ್ಟದ್ದು. ಇದೆಲ್ಲ ಹೋಗಿ ನಿಮ್ಮ ಮನೆಯಲ್ಲಿ ಲಕ್ಷ್ಮಿ ನೆಲೆಸ್ತಾಳೆ, ಎಲ್ಲ ದರಿದ್ರ ಆಚೆ ಹೋಗಿ ಧನಲಕ್ಷ್ಮಿ ಮನೆಯಲ್ಲಿ ಬಂದು ಕೂತ್ಕೊಂತಾಳೆ, ಎಲ್ಲ ಕೆಲಸಗಳು ಅನುಕೂಲ ಆಗುವಂಥದ್ದು ಭಾಳಷ್ಟು ವಿಶೇಷ. ಈ ಎಲ್ಲರೂ ಮಾಡಿ, ಯಾಕಂದರೆ ಕೆಲವು ಗೊತ್ತಿಲ್ಲದ್ರಂಗೆ ನಮ್ಮ ಕೆಲಸಗಳಿರ್ತಾವೆ, ನಮ್ಗೆ ಗೊತ್ತಾಗಲ್ಲ ಏನು ಮಾಡಬೇಕಂತ. ದಯವಿಟ್ಟು ಈ ಇದನ್ನು ಮಾಡಿ ಅದರ ಫಲಿತಾಂಶ ಹೇಳಿ ನಮ್ಗೆ ತಿಳಿಸ್ಕೊಡಿ. ಎಲ್ಲರಿಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು.
ಭದ್ರಕಾಳಿ ತಾಯೊಲಿದರೆ ನಮ್ಮಯ ಬಾಳೆಲ್ಲ ಬಂಗಾರವು.